ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ಈ ದಿನ ಆ ಭಗವದ್ಗೀತೆಯ ಎರಡನೇ ಅಧ್ಯಾಯದ 50ನೇ ಶ್ಲೋಕವನ್ನು ಪರಿಶೀಲಿಸೋಣ. ಬುದ್ಧಿಯುಕ್ತೋ ಜಹಾತೀಹ ಉಭೇ ಸುಕೃತ ದುಷ್ಕೃತೇ ತಸ್ಮಾದ್ಯೋಗಾಯ ಯುಜ್ಯಸ್ವ ಯೋಗಃ ಕರ್ಮಸು ಕೌಶಲಂ. ಬುದ್ಧಿವಂತನಾದಂತಹ ವ್ಯಕ್ತಿ ಆ ಭಕ್ತಿಯ ಪಥದಲ್ಲಿ ನಡೆದು ತನ್ನ ಕರ್ಮದ ಸಾಧನೆಯನ್ನು ಮಾಡ್ಕೊಳ್ತಾನೆ, ಕಾರ್ಯದ ಸಾಧನೆಯನ್ನು ಮಾಡ್ಕೊಳ್ತಾನೆ. ಅದರ ಜೊತೆಗೆ ಅವನು ಹೇಳ್ತಾನೆ, ಜಹಾತಿ ಬಿಡ್ತಾನೆ. ಏನನ್ನು ಬಿಟ್ಕೊಳ್ತಾನೆ? ಸುಕೃತ ದುಷ್ಕೃತಿ. ಅಂದರೆ ಸಾಧಾರಣವಾಗಿ ನಾವು ಏನು ಎಣಿಸ್ಕೊಳ್ತೀವಿ ಅಂದರೆ, ಪುನರ್ಜನ್ಮದಲ್ಲಿ ನಂಬಿಕೆ ಇರುವಂಥವ್ರು ನಾವು. ಏನೋ ಒಂದು ಒಳ್ಳೆ ಕೆಲಸ ಮಾಡಿದ್ರೆ ಮುಂದಿನ ಜನ್ಮದಲ್ಲಿ ನಾವು ಇನ್ನೊಂದೇನೋ ಆಗ್ತೀವಿ, ಕೆಟ್ಟ ಕೆಲಸ ಮಾಡಿದ್ರೆ ಮುಂದಿನ ಜನ್ಮದಲ್ಲಿ ಏನೋ ಆಗ್ತೀವಿ, ಒಳ್ಳೆ ಕೆಲಸ ಮಾಡಿದ್ರೆ ಮುಂದಿನ ಜನ್ಮ ಅಂತದ್ದು ಒಳ್ಳೆಯ ಜನ್ಮ ಆಗಿರುತ್ತೆ ಅಂತ ನಾವು ತಿಳ್ಕೊಳ್ತೀವಲ್ಲ. ಅದಕ್ಕೆ ಅವನು ಇವನು ಹೇಳ್ತಾ ಇದ್ದಾನೆ, ನೀ ಅದನ್ನೆಲ್ಲ ಬಿಟ್ಬಿಟ್ರೆ ಇವಾಗಲೇ ಆ ಭಕ್ತಿ ಪಥದಲ್ಲಿ ಆ ಭಗವಂತನಲ್ಲಿ ಅನನ್ಯ ಶ್ರದ್ಧಾ ಭಕ್ತಿಯಿಂದ ನಿರತನಾಗಿ ನೀನು ಕರ್ಮವನ್ನು ಮಾಡಿದರೆ ಆ ಸುಕೃತ ದುಷ್ಕೃತ ಇದೆರಡರ ಒಂದು ಫಲವನ್ನು ಕಳ್ಕೊಂಡ್ಬಿಡ್ತಾನೆ. ಅಂದರೆ ಅರ್ಥ ಏನಾಯಿತು? ಅವನು ಅಲ್ಲಿಗೆ ಅವನ ಜೀವನ ಅಂತ್ಯವನ್ನು ಕಾಣುತ್ತೆ, ಮೋಕ್ಷವನ್ನು ಪಡಿತಾನೆ ಅಂತ ಅರ್ಥ. ಆ ಮೋಕ್ಷನ ಪಡಿಲಿಕ್ಕೆ ಎಷ್ಟು ಸುಲಭವಾದ ವಿಧಾನವನ್ನು ಹೇಳಿಬಿಟ್ಟ ನೋಡಿ ಕೃಷ್ಣ. ಮೋಕ್ಷ ಅಂದ್ರೇನು? ಬಿಡುಗಡೆ. ಯಾವುದರಿಂದ? ಈ ಪುನರ್ಜನ್ಮ, ಮುಂದಿನ ಜನ್ಮ. ಸಾಕಪ್ಪ, ನಾವು ಹೇಳ್ತೀವಿ ಈ ಸಾಕಪ್ಪ, ಇದೊಂದು ಜನ್ಮ ಸಿಕ್ಬಿಟ್ರೆ ಸಾಕು. ಕೆಲವರು ಹೇಳ್ತಾರೆ ಜನ್ಮ ಜನ್ಮಾಂತರಗಳಲ್ಲೂ ನಾನು ಇನ್ನು ಮುಂದೆ ಹಾಗಾಗ್ತೀನಿ ಹೀಗಾಗಬೇಕು ಅಂತ ಆಸೆ ಅಂತ ಹೇಳ್ತಾರೆ. ಇನ್ನು ಕೆಲವರು ಹೇಳ್ತಾರೆ ಸಾಕು, ನಾವು ಜೀವನದಲ್ಲಿ ಎಲ್ಲ ಅನುಭವಿಸಾಯಿತು, ಪುನರ್ಜನ್ಮವೂ ಸಾಕು ಅಂತ ಹೇಳ್ತಾರೆ. ಆದರೆ ಆ ಪುನರ್ಜನ್ಮ ಬೇಡ ಅನಿಸ್ಕೋಬೇಕು ಅಂತಾದರೆ ಮಾಡಬೇಕಾಗಿರೋ ಕೆಲಸ ಅವನು ಹೇಳ್ತಾನೇನು, ಬುದ್ಧಿಯುಕ್ತೋ, ತುಂಬ ಭಕ್ತಿಯಿಂದ ಆ ಭಗವಂತನಲ್ಲಿ ಶರಣಾಗಬೇಕು, ಅವನ ಪಾದ ಸೇವೆಯನ್ನೇ ಮಾಡಿಕೊಂಡು ನಾವು ಕೆಲಸವನ್ನು ಮಾಡಬೇಕು. ಅಲ್ಲ, ಇಲ್ಲಿ ಇನ್ನೊಂದು ಪ್ರಶ್ನೆ ಬರುತ್ತೆ, ಯಾವಾಗಲೂ ಆ ಭಗವಂತನ ನಾಮಸ್ಮರಣೆಯನ್ನೇ ಮಾಡಿಕೊಂಡು ಅವನಲ್ಲೇ ನಾವಿದ್ದರೆ ಹಾಗಾದರೆ ಕೆಲಸ ಮಾಡೋದು ಯಾರು ಕೇಳಿದ್ರೆ? ಆ ಕೆಲಸ ಮಾಡಬೇಕಾದಾಗಲೂ ಸಹ ಆ ಭಗವನ್ ನಾಮ ಸ್ಮರಣೆ ನಿನ್ನಲ್ಲಿರಬೇಕು. ಭಗವಂತ, ನಾನು ಇವತ್ತು ಈ ಕೆಲಸವನ್ನು ಮಾಡ್ತಾ ಇದ್ದೀನಿ, ಒಳ್ಳೆಯದಾಗಲಿ, ಆ ಥರ ಭಾವನೆ ಅವನ ಮನಸ್ಸಿನಲ್ಲಿ ಬರಬೇಕು. ಅದು ಬಿಟ್ಟರೆ ಕೆಲಸ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಮಾಡೋದಲ್ಲ, ಅಂದರೆ ಮಾಡಬೇಕಾದಂತಹ ಕೆಲಸದಲ್ಲಿ ಶ್ರದ್ಧೆ ಇರಬೇಕು ಅಂತ ಅರ್ಥ. ನಾವು ಶ್ರದ್ಧೆ ಇಲ್ಲದೆ ಯಾವುದೋ ಕೆಲಸವನ್ನು ಮಾಡಿದಾಗ ಅದು ನಿಷ್ಫಲವೇ ಆಗುವಂಥದ್ದು. ಯಾವುದೇ ಕೆಲಸ ಇರಲಿ, ನಾವು ವಾಹನವನ್ನು ಚಾಲನೆಯನ್ನು ಮಾಡ್ತಾ ಇರ್ತೀವಿ, ಅಕಸ್ಮಾತ್ ನಮ್ಮ ಗಮನ ಆ ಎದುರುಗಡೆ ಹೋಗ್ತಾ ಇರಬೇಕಾದ ಪಥದಲ್ಲಿ ಇಲ್ಲದೆ ಪಕ್ಕದಲ್ಲಿ ತಿರುಗಿಬಿಟ್ರೆ ಇಲ್ಲಿ ಸಡನ್ನಾಗಿ ಏನಾಗುತ್ತೆ, ಅಪಘಾತ ಸಂಭವಿಸುವ ಸಾಧ್ಯತೆ ಇರುತ್ತೆ. ಅಂದರೆ ಅಲ್ಲಿ ಶ್ರದ್ಧೆ ಇಲ್ಲ ಅಂತ ಅರ್ಥ. ನಾವು ಯಾವುದೇ ಕೆಲಸವನ್ನು ಶ್ರದ್ಧೆಯಿಂದ ಮಾಡ್ತಾ ಹೋದಾಗ ಬಹುಬೇಗ ನಮಗೆ ಅದರ ಫಲ ಸಿಗುತ್ತೆ. ಎಲ್ಲರಿಗೂ ಇದು ಅನುಭವಕ್ಕೆ ಬಂದಿರುತ್ತೆ. ನಾವು ಹೇಳ್ತೀವಿ ಮಕ್ಕಳಿಗಾಗಲಿ ಯಾರಿಗೇ ಆಗಲಿ ಮಾಡೋ ಕೆಲಸದಲ್ಲಿ ಶ್ರದ್ಧೆನೇ ಇಲ್ಲ ಅಂತ ಹೇಳ್ತೀವಿ. ಶ್ರದ್ಧೆ ಇದ್ದಾಗ ಆ ಕಾರ್ಯ ತುಂಬ ಬೇಗ ಸಾಧನೆ ಆಗುತ್ತೆ. ಆದರೆ ಶ್ರದ್ಧೆ ಪಡ್ಕೊಳ್ಳೋದು ಸ್ವಲ್ಪ ಕಷ್ಟವಾಗುತ್ತೆ. ಯಾಕೆ ಅಂದರೆ ಮನಸ್ಸು ಅನ್ನುವಂಥದ್ದು ನಮ್ಮದು ಇದೆಯಲ್ವ, ಚಂಚಲ. ಆ ಮನಸ್ಸು ನಮ್ಮ ಹತೋಟಿಯೆಲ್ಲ ನಾವು ಇಟ್ಕೊಂಡಾಗ ಶ್ರದ್ಧೆ ತಾನಾಗೇ ಬರುತ್ತೆ. ನಾವು ಓದು ಓದು ಅಂತ ಹೇಳ್ತೀವಿ ಯಾರಿಗೇ ಆಗಲಿ. ಈಗ ಇನ್ನೊಂದು ಹೊಸದಾದಂಥ ಒಂದು ಟ್ರೆಂಡು ಅಂತ ಹೇಳ್ಬೋದು. ಕೆಲವರು ಹೇಳ್ತಾರೆ, ರಾತ್ರಿ ನಿದ್ದೆನೇ ಬರೋದಿಲ್ಲ, ನಿದ್ದೆ ಬರೋದಿಲ್ಲ, ಒಂದು ಕೆಲಸ ಮಾಡು, ಬಹು ಸುಲಭ. ಏನು ವಿದ್ಯಾರ್ಥಿಯಾಗಿದ್ದರೆ ಅವನಿಗೆ ಹೇಳ್ತಾರೆ, ನೀನು ಯಾವುದೋ ವಿಜ್ಞಾನ ಬುಕ್ಕೋ ಸೋಷಿಯಲ್ ಬುಕ್ಕೋ ಮ್ಯಾಥ್ಸೋ ಯಾವುದೋ ಹಿಡ್ಕೊಂಡು ಓದೋಕೆ ಕೂತ್ಕೊಂಡ್ಬಿಡು, ನಿದ್ದೆ ಬಂದುಬಿಡುತ್ತೆ. ಅಂದರೆ ನಿದ್ದೆಗೆ ಅದು ಕಾರಣ ಅಲ್ಲ. ನೀನು ಓದೋದು ಏನಕ್ಕೋಸ್ಕರ? ಜ್ಞಾನಾರ್ಜನೆಗೆ ತಾನೇ. ಮತ್ತು ನಿದ್ದೆ ಮಾಡೋದಕ್ಕೋಸ್ಕರ ಓದ್ಕೋಬೇಕಾ? ನಿದ್ರೆ ನನಗೆ ಸುಖವಾಗಿ ಬರಬೇಕು ಅಂದರೆ ನೀನು ಆವತ್ತಿನ ಕಾರ್ಯವನ್ನು ಸರಿಯಾಗಿ ಮಾಡಿದಿದ್ದರೆ ರಾತ್ರಿ ತನ್ನಿಂತಾನೇ ಮಲಗಿದಾಗ ತನ್ನಿಂತಾನೇ ನೀನು ಆ ನಿದ್ರೆ ಬಂದೇ ಬರುತ್ತೆ. ನಾವು ನಿದ್ರೆ ಬರಲ್ಲ ಬರಲ್ಲ, ನಿದ್ರಾ ರೋಗ, ನಿದ್ರೆ ಬರಲ್ಲ ಅಂತ ಹೇಳೋದಕ್ಕೆ ಕಾರಣ ಏನು ಅಂದರೆ ನಾವು ಏನೂ ಕೆಲಸವನ್ನೇ ಮಾಡಿರೋದಿಲ್ಲ. ಕೆಲಸವನ್ನೇ ಮಾಡದೇ ಇದ್ದಾಗ ಮನಸ್ಸಿಗೆ ಅಥವಾ ಈ ದೇಹಕ್ಕೆ ಆಯಾಸವೇ ಆಗದೇ ಇದ್ದಾಗ ಅದು ನಿದ್ರೆಯನ್ನು ಮಾಡೋದು ಹೇಗೆ ಸಾಧ್ಯ? ನಾವು ನೋಡಿ, ಒಂದು ದಿವಸ ತುಂಬ ಕೆಲಸ ಮಾಡಿರ್ತೀವಿ ಅಂದರೆ ತುಂಬ ಸುಸ್ತಾಗಿರುತ್ತೆ, ಬಂದು ಕೂತ್ರೆ ಸಾಕು, ಚೂರ ನಾವು ಕೂತಿರೋದಷ್ಟೇ, ಆದರೂ ಗೊತ್ತೇ ಇರೋದಿಲ್ಲ. ಒಂದು 5 ನಿಮಿಷ ಕೂತಿರ್ತೀವಿ ಅಂತ ಎಣಿಸ್ಕೊಂಡ್ರೆ 1 ಗಂಟೆ ಆಗಿರುತ್ತೆ. ಅಂದರೆ ಶ್ರಾಂತವಾಗಿರ್ತೀವಿ. ಶ್ರಾಂತವಾದಂತಹ ಮನಸ್ಸು ಶಾಂತ, ದೇಹವೂ ಶ್ರಾಂತವಾಗಿರುತ್ತೆ, ನಿದ್ದೆ ತನ್ನಿಂದ ತಾನೇ ಬಂದುಬಿಡುತ್ತೆ. ನಾವು ಕಷ್ಟಪಟ್ಟು ಬರ್ಸ್ಕೋಬೇಕಾಗಿಲ್ಲ. ಇದು ಕಷ್ಟಪಟ್ಟು ಬರ್ಸ್ಕೊಳ್ಳೋದು ಅಂದರೆ ಅದನ್ನು ಹೇಳ್ತಾರಲ್ಲ, ನೀನು ಯಾವುದೋ ಒಂದು ಬುಕ್ ಓದು, ಪುಸ್ತಕವನ್ನು ಓದು, ನಿದ್ದೆ ಬರುತ್ತೆ ಅಂತ. ಪುಸ್ತಕವನ್ನು ಓದುವುದು ನಿದ್ದೆ ಬರೋದಕ್ಕಲ್ಲ, ಜ್ಞಾನ ಸಂಪಾದನೆಗೆ ಪುಸ್ತಕವನ್ನು ಓದಬೇಕು. ನಿದ್ರೆ ಬರಬೇಕು ಅಂದರೆ ಬೇರೆ ಕೆಲಸವನ್ನು ಮಾಡು, ದೇಹಕ್ಕೆ ಶ್ರಮ ಬಂತು ಅಂತಾದರೆ ತನ್ನಿಂದ ತಾನೇ ನಿದ್ರೆನೂ ಬರುತ್ತೆ. ಇಲ್ಲೂ ಅದನ್ನೇ ಅವನು ಹೇಳ್ತಾ ಇರೋದು. ಏನು ಅಂದರೆ, ನೀನು ಭಕ್ತಿಯಿಂದ ಕೆಲಸವನ್ನು ಮಾಡು, ಅಂದರೆ ಶ್ರದ್ಧೆಯಿಂದ ಕೆಲಸವನ್ನು ಮಾಡು ಅಂತ ಅರ್ಥ. ಇಲ್ಲಿ ಭಕ್ತಿ ಅಂದ ಕೂಡಲೇ ಭಗವನ್ನಾಮ ಸಂಕೀರ್ತನೆ ಒಂದೇ ಭಕ್ತಿಯಾಗಿ ಕೇಳಿದ್ರೆ ಭಕ್ತಿಯ ಪಥಗಳು ಹಲವಾರಿದೆ. ಶ್ರದ್ಧೆಯಿಂದ ಕೆಲಸವನ್ನು ಮಾಡುವಂಥದ್ದು ಅದು ಒಂದು ಭಕ್ತಿನೇ.
ಆ ಶ್ರದ್ಧೆಯಿಂದ ಕೆಲಸವನ್ನು ಮಾಡಿದಾಗ ಫಲ ತನ್ನಿಂದ ತಾನೇ ಬರುತ್ತೆ. ನಮಗೂ ಖುಷಿ ಅನಿಸುತ್ತೆ. ಯಾವುದೋ ಒಂದು ಶ್ರದ್ಧೆಯಿಂದ ಒಂದು ಕೆಲಸ ಮಾಡಿದಾಗ ಅಥವಾ ಶ್ರದ್ಧೆಯಿಂದ ಓದ್ಕೊಂಡಿದ್ದಾಗ ಆ ಎಲ್ಲ ವಿಷಯಗಳು ನಮಗೆ ಬಂತಲ್ಲ, ಒಂದು ಖುಷಿ ಆಗುತ್ತೆ. ಓ, ಇವತ್ತು ನಾನು ಇಷ್ಟು ಒಂದು ವಿಷಯವನ್ನು ತಿಳ್ಕೊಂಬಿಟ್ಟೆ, ಮನಸ್ಸಿಗೆ ಖುಷಿ ಆಗುತ್ತೆ, ಮನಸ್ಸಿಗೆ ಸಂತೋಷವಾಗತ್ತೆ. ಮನಸ್ಸಿಗೆ ಸಂತೋಷವಾದಾಗ ಈ ಶರೀರಕ್ಕೂ ಸಂತೋಷವಾಗತ್ತೆ, ತೃಪ್ತನಾಗ್ತಾನೆ. ಅಕಸ್ಮಾತ್ ಕೆಲವು ಸಾರಿ ನಮಗೆ ಖುಷಿ ಆಗಿಲ್ಲ ಅಂದರೂ ಅದ್ರ ಬಗ್ಗೆನೂ ನಾವು ಗಮನವನ್ನು ಕೊಡಬೇಕಾಗಿಲ್ಲ. ಅದನ್ನೇ ನಾನು ಹೇಳೋದು, ನಾವು ಎಣಿಸ್ತೀವಿ ಮುಂದಿನ ಒಂದು ಜನ್ಮದಲ್ಲಿ ನಾವು ಖುಷಿಯಾಗಿರಬೇಕು, ಅದಕ್ಕೋಸ್ಕರ ಈ ಜನ್ಮದಲ್ಲಿ ನಾನು ಒಳ್ಳೆ ಕೆಲಸ ಮಾಡ್ತೀನಿ, ಅದಲ್ಲ. ಶ್ರದ್ಧೆಯಿಂದ ನೀನು ಕೆಲಸ ಮಾಡಿದ್ರೆ ಆವತ್ತಿಗೆ ಅಲ್ಲಿಗೆ ಸಿಕ್ಕೇ ಸಿಗುತ್ತೆ ಫಲ. ಅದನ್ನೇ ಅವನು ಹೇಳ್ತಾ ಇರುವಂತಹದ್ದು. ನೀನು ಶ್ರದ್ಧೆಯಿಂದ ಕೆಲಸವನ್ನು ಮಾಡು. ಯೋಗ ಕರ್ಮಸು ಕೌಶಲಂ ಅಂದ್ರೇನು? ಕರ್ಮಸು ಯೋಗ, ಅದು ಕುಶಲತೆಯನ್ನು ಕೊಡುತ್ತೆ. ನೀನು ಮಾಡ್ತಕ್ಕಂತಹ ಒಂದು ಕಾರ್ಯದಲ್ಲಿ ಮಗ್ನನಾಗು, ಅದು ನಿನಗೆ ಯಶಸ್ಸನ್ನು ಕೊಡುತ್ತೆ ಅನ್ನೋದನ್ನು ಈ ಗೀತಾಚಾರ್ಯನಾದಂತಹ ಶ್ರೀಕೃಷ್ಣ ಹೇಳ್ತಾ ಇದ್ದಾನೆ. ನಾವು ಸಹ ನಾವು ಮಾಡ್ತಕ್ಕಂತಹ ಕಾರ್ಯವನ್ನು ಶ್ರದ್ಧೆಯಿಂದ ಮಾಡೋಣ. ಯಾರಿಗೋ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಅಲ್ಲ, ಶ್ರದ್ಧೆ ಇದ್ದಾಗ ತನ್ನಿಂತಾನೆ ಫಲವೂ ಸಹ ಸಿಗುತ್ತೆ ಅನ್ನೋದನ್ನು ಗೀತಾಚಾರ್ಯನ ಹೇಳ್ತಾ ಇದ್ದಾನೆ. ನಾವು ಅವನ ಮಾರ್ಗವನ್ನು ಅನುಸರಿಸೋಣ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.